ಪ್ರಾಮಾಣಿಕತೆ ಒಂದೇ ಸರ್ ವರ್ಕ್ ಆಗೋದು. ಅದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಿದ್ರು. ಸಿ ಅವರಿಗೆ ಅದು ಅವರು ನಿರ್ದೇಶಕರು, ಅವರು ನಿರ್ಮಾಪಕರು, ಅವರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತಾರೆ. ಈ ಪಾತ್ರ ನನಗೆ ಇಷ್ಟ ಆಗಿದೆ, ನಾನು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತೇನೆ.
ಆ ವಿಷಯದಲ್ಲಿ ಇವ್ರಿಗೆ ಸ್ವಲ್ಪ ನಾಲೆಜ್ ಕಮ್ಮಿ ಇದ್ರು ಬರುವಂತ ಡಿ ಒ ಪಿ ಆಗಿರ್ಬೋದು, ಟೆಕ್ನಿಷಿಯನ್ ಅವ್ರು ಸ್ವಲ್ಪ ಸ್ಟ್ರಾಂಗ್ ಇದ್ರು ಅಲ್ಲೆಲ್ಲ ಮ್ಯಾನೇಜ್ ಆಗುತ್ತೆ. ಬರ್ದಿದ್ದೆ ಸರಿ ಇಲ್ಲ ಅಂದ್ರೆ
ಎಲ್ಲ ಆಲ್ರೌಂಡ್ರ್ ಇದೀವಿ. ಇವನು ಎಡಿಟು ಮಾಡ್ತಾನೆ, ಆಮೇಲೆ ಕಥೆಯಲ್ಲಿ ಕೆಲಸ ಮಾಡಿಕೊಡ್ತಾನೆ. ಅಂದರೆ ಅಟ್ಲೀಸ್ಟ್ ನಾನು ಏನು ಹೇಳ್ತೀನಿ ಅನ್ನೋದನ್ನು ಎಫೆಕ್ಟಿವ್ ಆಗಿ ಅರ್ಥ ಮಾಡ್ಕೊತಾರೆ. ಈ ಇಪ್ಪತ್ತ ಒಂಬತ್ತನೇ ತಾರೀಕು ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಗೆ ಪ್ರೀಮಿಯರ್ ಶೋ ಇಟ್ಟಿದ್ದೀವಿ ಮಿರಾಜ್ ಸಿನಿಮಾದಲ್ಲಿ. ಭಾರತದಲ್ಲೇ ಯಾರೂ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಗೆ ಪ್ರೀಮಿಯರ್ ಶೋ ಮಾಡಿಲ್ಲ. ಇಲ್ಲ, ಅವರು ಆಗ ಇನ್ನೂ ಅಷ್ಟು ಹಾಂ, ನಾನು ಪಾಸಿಟಿವ್ ಹೇಳಿದ್ನಲ್ಲ ಅದೇ ಹೇಳ್ತಿರೋದು.
ಇನ್ನೂ ಸಮಾಧಾನ ಆಗಿಲ್ಲ.
ಹ್ಮ್
ಆಗ ಇನ್ನೂ ಅಷ್ಟು ಮೂವಿ ಮಾಡಿರಲಿಲ್ಲ ಅವರು.
ಹ್ಮ್
ಅವ್ರದ್ದು ಎಷ್ಟು ಹಸ್ವಿತ್ತು ಅಂದರೆ ನನ್ನ ತಿಂದಾಕ್ತಿದ್ರು, ಕೇಳಿ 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 ಕೇಳಿ, ಅದ್ಯಾಕೆ ಹಿಂಗೆ ಇದ್ಯಾಕೆ ಹಿಂಗೆ ತುಂಬ ಸರಿ ಕೇಳಿದ್ದಾರೆ. ಅದಕ್ಕೆಲ್ಲ ಖುಷಿ ಇದೆ. ನಾನು ಆಗ ಡೀಟೇಲ್ ಆಗಿ ಹೇಳಿದ್ದೀನಿ.
ಅರ್ಚನಾ, ನಿಮ್ಮ ಹಿನ್ನೆಲೆ ಏನು ನಿಮಗೆ?
ಹಸು ಇತ್ತು ಅಂದ್ರೆ ಇದೆ
ನಿಮಗೆ ಹಾಂ ಹಾಂ
ಅಲ್ಲ, ನೆಕ್ಸ್ಟ್ ಸರಿಯಾಗಿ ಬರ್ತಿದೆ.
ಎಲ್ಲ.
ಹಸಿವಿತ್ತಂದ್ರೆ ಹೋಗ್ಬಿಡ್ತ ಅಂತ ಸರಿಯಾಗಿ
ಹಾಂ, ಇಲ್ಲ ಇಲ್ಲ
ಹಾ,
ಬರ್ತಿದೆ.
ನಿಮಗೆ ಈ ಆ್ಯಕ್ಟಿಂಗಿನ ಬಗ್ಗೆ ಇಷ್ಟು ಕರಾರುವಕ್ಕಾದಂಥ ಒಂದು ಇದಿದೆಯಲ್ಲ, ಒಂದು ಪ್ರಶ್ನಿಸುವುದು ಕೂಡ ಒಂದು ಕಲೆ.
ಹೋಗ್ಬಿಡ್ತಾ ಆಗಿ
ಪ್ರಶ್ನೆ ಮಾಡಬೇಕು ಅಂತಂದ್ರೆ ತಿಳುವಳಿಕೆ ಇರಬೇಕು. ತಿಳುವಳಿಕೆ ಇರಬೇಕು ಅಂದರೆ ಆ ರಂಗದ ಬಗ್ಗೆ ಒಂದಿಷ್ಟು ವ್ಯವಸಾಯದ ಬಗ್ಗೆ ಗಮನ, ಗೊತ್ತು ಇತ್ಯಾದಿ ಇರಬೇಕು. ಇದು ಹೇಗೆ
ಹೇಗೆ ಆಕ್ಟಿಂಗ್ ಶುರು ಮಾಡಿದ್ದು ಹೇಗೆ ಕಲ್ತು?
ಅಲ್ಲ, ಅದೆಲ್ಲ ಅಲ್ಲ, ಆ್ಯಕ್ಟಿಂಗ್ ಶುರು ಮಾಡೋದು ಇತ್ಯಾದಿ ಆಯಿತು. ಈ ಥರದ ಮನೋಭಾವ ನಿಮಗೆ ಇರ್ಲಿಕ್ಕೆ ಕಾರಣ ಏನು ಅಂತ?
ಇಷ್ಟೊಂದು ರಿಸೋರ್ಸು.
ಇಲ್ಲ, ನಾವು ಜನರಲಿ ಒಂದು ಸಿನಿಮಾ ನೋಡ್ಬೇಕಾದ್ರೆ ಓಕೆ ಇದರಿಂದ ನಾನು ಒಂದು ಕಲಿತೆ, ಈ ಆಕ್ಟ್ರೆಸ್ ಇಷ್ಟು ಚೆನ್ನಾಗಿ ಮಾಡಿದಾರೆ, ನಾನು ಈ ಥರ ಮಾಡಬೇಕು, ಹಿಂಗೆ ಇಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾರೆ ಅಂತ ಅನ್ಕೊಳ್ಳೋದು ಒಂದು ಕಡೆ. ಇನ್ನೊಂದು ಯಾವುದೋ ಒಬ್ರು ಪರ್ಫಾರ್ಮೆನ್ಸ್ ನೋಡಿ ಈ ಥರ ನಾನು ಮಾಡಬಾರ್ದು ಅಂತ ಇರುತ್ತಲ್ಲ ಕೆಲವೊಮ್ಮೆ. ಆ್ಯಕ್ಚುಲಿ ನೋಡಿ ಚೆನ್ನಾಗಿರೋದು ಒಂಥರ ಅಟ್ರಾಕ್ಟ್ ಆಗೋದೇ ಬೇರೆ.
ಚೆನ್ನಾಗಿರೋದಕ್ಕೊಂದು ಉದಾಹರಣೆ ಕೊಡಿ, ಚೆನ್ನಾಗಿಲ್ಲದೆ ಇರೋದಕ್ಕೊಂದು.
ಇವಾಗ ನಿತ್ಯಾ ಮೆನನ್ ಅವ್ರದ್ದು ಪರ್ಫಾರ್ಮೆನ್ಸಸ್ ಎಲ್ಲ ನಂಗೆ ನೋಡಿದ್ರೆ ನಂಗೆ ತುಂಬ ನ್ಯಾಚುರಲ್ ಅನ್ಸುತ್ತೆ, ಎಷ್ಟು ಚೆನ್ನಾಗಿ ಎಷ್ಟು ನ್ಯಾಚುರಲ್ ಆಗಿ ಮಾತಾಡ್ತಾರೆ.
ಹಾಂ, ನಿತ್ಯಾನಂದ ಮಣಿಪಾಲದಲ್ಲಿ ಓದುವ ಗಾರ್ಡಿಯನ್.
ಹೌದಾ?
ನಾನು ಬಂದವರೇ ಹೇಳಬೇಕು ಮಾಡ್ತಾನೆ, ಅವಳು ಅವಳು ನೆನಪು ಬರ್ತಾ ಇಲ್ಲ. ಆ ಹುಡುಗಿನೇ ಇದೇ ಥರ ಮಾಡ್ತಾ ಇದ್ಲು. ಒಂದು ನಾಯಿ ಸಾಕ್ಬಿಟ್ಟು ನನ್ನ ಮನೇಲಿ ಒಂದು ಎರಡು ಮೂರು ತಿಂಗಳು ಬಿಟ್ಟು ಕೊನೆಗೆ ಅದು ಬರುವಾಗ ಏನೋ ಒಂಚೂರು ಹೆಚ್ಚು ಕಮ್ಮಿ ಆಗಿ ನನ್ನ ಮೇಲೆಲ್ಲ ಜಗಳ ಮಾಡಿ
ಹೌದಾ?
ಹಾಂ
ಸೊ ನನಗೆ ಅವ್ರ ಪರ್ಫಾರ್ಮೆನ್ಸ್
ನನಗೆ ಅದೇ ನೆನಪಾಗೋದು ಈ ಮಗು ನೋಡಿ, ಅವಳು ಅವಳೇ ಅದೇ ಥರ ಆಟ ಆಡ್ತಿದ್ಲು ಅವಳು. ಅವಳು ನಮ್ಮ ರಕ್ತಜನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಾಗೆಲ್ಲ ಇದೇ ಥರ ನೂರೆಂಟು ಪ್ರಶ್ನೆಗಳು, ಜಗಳಗಳು.
ಹಾಂ
ಅಲ್ಲ, ಅಟ್ಲೀಸ್ಟ್ ತಲೆಗೆ ಹೋಗ್ಬೇಕಲ್ಲ, ಅಲ್ಲಿ ತನಕ ಕೇಳ್ಬೇಕು.
ಹ್ಮ್ ಹೇಳಿ.
ಅವ್ರ ಪರ್ಫಾರ್ಮೆನ್ಸ್ ನಂಗೆ ಯಾ ಅವರೇ ಅಂತ ಎಷ್ಟೊಂದು ಜನದ್ದು ಸೂರ್ಯ ಇವ್ರದೆಲ್ಲ ನನಗೆ ತುಂಬಾ ಎಫರ್ಟ್ಲೆಸ್ ಆಗಿ ಮಾಡ್ತಾರೆ ಅಂತ ಅನ್ಸುತ್ತೆ. ಇನ್ನು ಕೆಲವ್ರು ನೇಮ್ ಮಾಡಲ್ಲ, ಬಟ್ ಈ ತರ ಓವರ್ ಈ ತರ ಓವರ್
ಬೇಡ, ನನ್ನ ನನ್ನ ಹೆಸರಲ್ಲ ಹೇಳ್ಬಿಟ್ಟು ಪರವಾಗಿಲ್ಲ.
ನಮ್ ನಮ್ದು
ಅಲ್ಲ
ಆಕ್ಟಿಂಗ್ ಮಾಡಬಾರ್ದು.
ಇರ್ಬೇಕಂತಲ್ಲ, ಮೇ ಬಿ ನಮ್ದೇ ಇರ್ಬೇಕಲ್ಲಿ.
ಅಲ್ಲ, ಈ ನಿಮ್ಗೆ ಇಷ್ಟ ಆಗದಿದ್ದವ್ರು ಹೇಳಿದ್ರೆ ನಮಗೆ ಸ್ವಲ್ಪ ಇನ್ಫಾರ್ಮೇಶನ್.
ಹಾಂ, ನಮ್ದು ಅಶ್ವಿನ್ ಎಸ್ ಶೆಟ್ಟಿ.
ಇಲ್ಲ ಇಲ್ಲ, ಅಷ್ಟು ಹೆಸರು ಇಲ್ಲ. ಬಟ್ ಅಂಥವ್ರದ್ದು ಈ ತರ ನಾನು ಮಾಡಬಾರ್ದು ಅಂತ ಅನ್ಸುತ್ತಲ್ಲ, ನಮಗ್ ಗೊತ್ತಾಗಲ್ಲ ನಾವು ಮಾಡ್ಬೇಕಾದ್ರೆ ಎಲ್ಲಿ ನಾವು ಓವರ್ ಬೋರ್ಡ್ ಹೋಗ್ತಾ ಇದೀವಿ ಅಂತ.
ಹ್ಮ್
ಸೊ ಅದನ್ನ ಡೈರೆಕ್ಟರ್ ಅಲ್ಲದೆ ಇನ್ ಯಾರನ್ನ ಕೇಳಕ್ಕಾಗುತ್ತೆ, ಅವ್ರನ್ನ ಜಾಸ್ತಿ ಪರಿಚಯ.
ಒಳ್ಳೆ ಭವಿಷ್ಯ ಇದೆ ಸತ್ಯ ಅಲ್ಲ ಯಶ. ನಾನು ಸತ್ಯವಾಗೂ ಈ ಕೆಲವರು ಅವ್ರಿಗೆ ನಾವು ಏನು ಹೇಳ್ತೇವೆ ಅಂತ ಅರ್ಥ ಆಗೋದಿಲ್ಲ, ಏನು ಹೇಳ್ತಾ ಇದ್ದೀರಿ ಅಂತ ಈ ಥರ.
ಏ ಖಂಡಿತ ಇಲ್ಲ, ನಿಜ.
ಆದರೆ ಇವರಿಗೆ ನಾವು ಹೇಳೋಕ್ಕಿಂತ ಹೆಚ್ಚು ಬೇಗ ಅರ್ಥ ಆಗುತ್ತೆ, ಮತ್ತು ಅವ್ರು ಹೇಳಿದ್ದನ್ನು ನಾವು ಕಲಿಯೋಣ ಅಂತ ಅನಿಸ್ತದೆ ಅಲ್ವಾ?
ಹೌದು ಹೌದು ಹೌದು,
ಮಾನಸಿ, ನೀವು ಈ ಸಿನಿಮಾದ ಬಗ್ಗೆ ಏನು ನಿಮ್ಮ ಪಾತ್ರ ಪಾತ್ರವೇ ಹೆಚ್ಚು ವರ್ಕೌಟ್ ಆಗ್ಬೋದಾ ಮದರ್ ಸೆಂಟಿಮೆಂಟು?
ಇಲ್ಲ, ಹಾಗೆ ಹೇಳಲಾರೆ ಸರ್. ಒಂದು ಸಿನಿಮಾ ಅಂತ ಅಂದ ಬಂದಾಗ ಅಲ್ಲಿ ಮಾಡಿದ ಎಲ್ಲ ಆರ್ಟಿಸ್ಟ್ಗಳು, ಎಲ್ಲ ಪಾತ್ರಗಳು, ಎಲ್ಲ ಟೆಕ್ನಿಷಿಯನ್ನು, ಮುಖ್ಯವಾಗಿ ನಿರ್ದೇಶಕರ ಕೆಲಸ ಎಲ್ಲವೂ ವರ್ಕ್ ಆಗಬೇಕು ಸರ್.
ಒಬ್ಬ ಹೊಸ ಇವರು ಪ್ರಥಮ ಚಿತ್ರ ಇದು.
ಹೌದು, ನಾನದೇ ಪ್ರಥಮ ಚಿತ್ರ.
ಈಗ ನೀವು ಕಾಂತಾರವನ್ನು ಇದನ್ನು ಒಟ್ಟೊಟ್ಟಿಗೆ ಮಾಡ್ತಾ ಇದ್ದೀರಿ ಅಂತಂದರೆ ರಿಷಬ್ನೊಟ್ಟಿಗೆ ಕೆಲಸ ಮಾಡಿದವರು ನೀವು, ಅಲ್ಲಿಗೂ ಇಲ್ಲಿಗೂ ಏನು ವ್ಯತ್ಯಾಸ?
ಹೌದು ಹೌದು. ಅದು ಹೇಗೆ ಕಂಪೇರ್ ಮಾಡಿ ನಾನು ಅಂದರೆ ಅದು ಹಾಂ ಕೆಲಸ ಸಿ ಕೆಲಸ ಪ್ರಾಮಾಣಿಕವಾಗಿ ಎಲ್ಲ ಕಡೆಯೂ ಕೆಲಸ ಆಗ್ತಾ ಇದೆ.
ನೀವು ಕಂಪೇರ್ ಮಾಡೋದು ಬೇಡ, ಕೆಲಸ ಆಗಿತ್ತು ಅಂತ ಹೇಳಿ.
ಆ ಪ್ರಾಮಾಣಿಕತೆಗೆ ನಾನು ಅದನ್ನು ಕಂಪೇರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಅವರು ಸಹ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಿದ್ರು, ಇವರು ಸಿ ಅವರು ನಮ್ಮ ಇದು ನಮ್ಮ ಕೆಲಸ ಅಂತ ಬಂದಾಗ ಪ್ರಾಮಾಣಿಕತೆ ಒಂದೇ ಸರ್ ವರ್ಕ್ ಆಗೋದು. ಅದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಿದ್ರು. ಸಿ ಅವರಿಗೆ ಅದು ಅವರು ನಿರ್ದೇಶಕರು, ಅವರು ನಿರ್ಮಾಪಕರು, ಅವರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತಾರೆ. ಈ ಪಾತ್ರ ನನಗೆ ಇಷ್ಟ ಆಗಿದೆ, ನಾನು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತೇನೆ. ಹಾಗಾಗಿ ಅಂದರೆ ನಾನು ಅದನ್ನು ಯಾವುದು ಬೇರೆ ಸಿನಿಮಾಗಳ ಜೊತೆ ಕಂಪೇರ್ ಮಾಡಲಿಕ್ಕೂ ಇಷ್ಟಪಡೋದಿಲ್ಲ. ಅದು ಅದೊಂದು ರೀತಿಯ ಎಕ್ಸ್ಪೀರಿಯನ್ಸ್, ಇದು ಇದೊಂದು ರೀತಿಯ ಎಕ್ಸ್ಪೀರಿಯನ್ಸ್.
ಯಶಲ್ಲಿ ಒಂದು ದೊಡ್ಡ ನಿಮ್ಮ ಅಂದರೆ ಯಂಗ್ ಏಜಿನೆಲ್ಲ ಸುಮಾರು ಹತ್ರ ಹತ್ರ ಸಣ್ಣ ಏಜಿನಲ್ಲಿ ಇದ್ದೀರಿ ನೀವೆಲ್ಲ, ಆದರೆ ತುಂಬ ಪ್ರತಿಭಾವಂತರ ಒಂದು ಕಡೆ ಸೇರಿ ಏನೋ ಒಂದು ಸಿನಿಮಾ ಆಗಿದೆ ಅಂತ ಅನಿಸ್ತದೆ.
ನಿಜವಾಗ್ಲೂ sir. First of all script ತುಂಬ ಚೆನ್ನಾಗಿದೆ. ಸ್ಕ್ರಿಪ್ಟ್ ಕೇಳಿದಾಗಲೇ ಫ್ಯಾನ್ ಆಗಿಬಿಟ್ವಿ.
ಹ್ಞೂ
ಓ, ಇಷ್ಟೊಂದು ಚೆನ್ನಾಗಿದೆಯಾ. ಇವನ್ ಡಿ ಒ ಪಿ ಆಗಿರ್ಬೋದು, ಬೇರೆ ಬೇರೆ ಟೆಕ್ನಿಷಿಯನ್ ಕೂಡ ಆಗಿರ್ಬೋದು, ಕತೆ ಕೇಳಿದಾಗ ಇಲ್ಲ ಈ ಚಿಕ್ಕ ಬಜೆಟ್ ಅಂದರೆ ಮಾಡ್ಬೇಕಂತ ಹೇಳ್ಬಿಟ್ಟೆ ಮುಂದೆ ಬಂದಿದ್ದು. ಸೊ ನಮಗೂ ಕೂಡ ಅಷ್ಟೇ, ಈಗ ನಾವೇನು ಸಂಭಾವನೆ ಆಗಿರ್ಬೋದು ಅದನ್ನು ಯಾವುದು ಅಷ್ಟೊಂದು ತಲೆಗೆ ಹಾಕೊಂಡಿಲ್ಲ. ಇಲ್ಲ ಈ ಮೂವಿ ಚೆನ್ನಾಗಿದೆ, ಈ ಡೈರೆಕ್ಟ್ರಿಗೆ ಏನು ಹೊಸ ಥಾಟ್ ಇದೆ, ಇವ್ರಿಗೆ ನಾವು ಹೆಲ್ಪ್ ಮಾಡಬೇಕು ಅಂದ್ರೆ ಆ ಒಂದು ಉದ್ದೇಶದಿಂದ ಮಾಡಿ ಬಂದಿದ್ದು ನಾವು. ಅದೇ ಥರ ಮೂವಿ ಬಂದಿದೆ. ಯಾಕಂದರೆ ಮೈನ್ ಯಾವುದೇ ಇರಲಿ ವಿಷಯ ಅದು ಬರೆಯೋದ್ರ ಮುಖಾಂತರ ಇರೋದು. ಬರ್ದಿದ್ದು ಚೆನ್ನಾಗಿದೆಯೋ ತೆಗೆಯೋಕೆ ಈಸಿ, ಬರ್ದಿದ್ದೆ ಸರಿಯಾಗಿಲ್ಲ ಅಂದ್ರೆ ಎಷ್ಟು ತೆಗೆದ್ರೆ ವೇಸ್ಟ್ ಆಗುತ್ತೆ. ಸರಿನಾ? ತುಂಬ ಅದ್ಭುತವಾಗಿ ಬರ್ದಿದ್ದಾರೆ.
ಮತ್ತೆ ಹೇಗೆ ತೆಗಿಬೇಕು ಅನ್ನೋದ್ರ ಬಗ್ಗೆ ಖಚಿತತೆ ಇರುತ್ತೆ.
ಹಾ, ಅದಕ್ಕೆ ಈಗ ಏನು ಆ ವಿಷಯದಲ್ಲಿ ಆ ವಿಷಯದಲ್ಲಿ ಇವ್ರಿಗೆ ಸ್ವಲ್ಪ ನಾಲೆಜ್ ಕಮ್ಮಿ ಇದ್ರು ಬರುವಂತ ಡಿ ಒ ಪಿ ಆಗಿರ್ಬೋದು, ಟೆಕ್ನಿಷಿಯನ್ ಅವ್ರು ಸ್ವಲ್ಪ ಸ್ಟ್ರಾಂಗ್ ಇದ್ರು ಅಲ್ಲೆಲ್ಲ ಮ್ಯಾನೇಜ್ ಆಗುತ್ತೆ.
ಎಷ್ಟೋ ಜನ ಬರೆಯಲ್ಲ, ಬಟ್ ಚೆನ್ನಾಗಿ
ಬರ್ದಿದ್ದೆ ಸರಿ ಇಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ.
ಅಲ್ಲ, ಅದೇ ಬೇಸಿಕ್ ಅದು.
ಅದೇ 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 ನಾವು ಆನ್ ಸೆಟ್ಟಲ್ಲಿ ಹೋಗ್ಬಿಟ್ಟು ಚೇಂಜ್ ಮಾಡ್ತೀನಿ ಮಾಡ್ತೀನಿ ಅಂದ್ರೆ ಇಲ್ಲಿ ಒಂದೊಂದು ಲಿಂಕ್ ತಪ್ಪೋಗುತ್ತೆ. ಈಗ ಇವ್ರು ಸ್ಕ್ರಿಪ್ಟ್ ಕೊಟ್ಟಾಗ ನಮ್ಗೆ ಏನು ಹೇಳಿದರೆ ಎಲ್ಲ ಕ್ಲಿಯರ್ ಆಗಿತ್ತು, ಇವ್ರಿಗೆ ಏನು ಹೇಳ್ಬೇಕಂತದ್ದು ಕ್ಲಿಯರ್ ಆಗಿತ್ತು. ಸೊ ಮೊದಲೇ ಬರ್ದಿದ್ದಲ್ಲ ಭಗವದ್ಗೀತೆ, ಕುರಾನ್, ಬೈಬಲಲ್ಲಿ ಬರ್ದಿರೋ ದುಡ್ಡು ಮಾಡ್ದೆ ಹೆಂಗೆ ಅಂತ ಹೇಳ್ಬಿಟ್ಟು, ಇವ್ರು ನಮಗೂ ಗೊತ್ತಿಲ್ಲ ಹೆಂಗೆ ಅಂತ ಹೇಳ್ಬಿಟ್ಟು. ಸೊ ಇವ್ರು ಮಾಡಲಿ ಮೂವಿ ಅಂತ ಮೂವಿಯಿಂದ.
ಕರೆಕ್ಟ್.
ನೀವು ಮಾಡ್ಬಿಟ್ಟು ನಮ್ಗೆ ಹೇಳ್ಕೊಡಿ ಹೆಂಗ್ ಮಾಡಿದ್ರಿ ಅಂತ.
ಹಾಂ ಅಲ್ಲ ಅಲ್ಲ ಅಲ್ಲ
ಅಲ್ಲಿಂದ ನೀವು
ಈ ಈ ಈ ಲೈನ್ ಬಗ್ಗೆ ಏನದು ಅಷ್ಟು?
ಮಾಡ್ಬಿಟ್ಟು ಮಾಡ್ಬಿಟ್ಟು ಚೆಕ್ ಕೊಡಿ ಅಷ್ಟೇ.
ಅಂದರೆ ಈಗ ಎಲ್ರಿಗೂ ಅವಶ್ಯಕತೆ ದುಡ್ಡದೇ ಇದೆ.
ಹಾಂ,
ಗೊತ್ತಾಯ್ತಲ್ಲ, ಸತ್ಯ.
ಎಂತ ಮಾತು ಹೇಳ್ಬಿಟ್ರಿ ಸತ್ಯ.
Thanks, ಗೊತ್ತಾಯ್ತು.
ಏ ಯಾರು ಪೇಮೆಂಟ್ ಕೊಟ್ಟಿಲ್ಲ ಅನ್ಕೊಬಿಡ್ತಾರೆ ಸರ್ ಹಂಗೆ
ಏ ದೊಡ್ಡ ಉದ್ಗಾರ.
ನೀವು ನಿರ್ಮಾಪಕರು ಬೇರೆ.
ಬಟ್ ಅವಶ್ಯಕತೆ ಎಲ್ರಿಗೂ ಅದಿದೆ. ನಾವು ಧರ್ಮಗ್ರಂಥ, ಆ ಧರ್ಮಕ್ಕೆ ಆ ಧರ್ಮಗ್ರಂಥಗಳು ಅಲ್ಟಿಮೇಟು, ಅದರಲ್ಲಿ ಯಾಕಿಲ್ಲ ಅಂದರೆ ಅಲ್ಲಿ ನಾವು ಹುಡುಕೊಂಡ್ರೆ ಬೇರೆ ಥರ ಸಿಗ್ಬೋದು ಇದಕ್ಕೆಲ್ಲ ಉತ್ತರ. ನಾವು ಕಾಮನ್ ಆಗಿ ಈ ಜನ್ರೇಷನ್ ಯೋಚನೆ ಮಾಡೋದಾದರೆ, ತುಂಬ ನಾರ್ಮಲಾಗಿ ಯೋಚನೆ ಮಾಡೋದಾದರೆ ಆ ಥರ ಕಾಡಿ ಬರ್ದಿರೋದು.
ಹ್ಞೂ
ಎಲ್ರಿಗೂ ಬೇಕಲ್ವ ದುಡ್ಡು, ಜನ ಅಷ್ಟು ಕಷ್ಟಪಡ್ತಾವ್ರೆ, ಒಬ್ಬ ಭಿಕ್ಷೆ ಬೇಡ್ತಾವನೆ, ಇನ್ನೇ ಇನ್ನೇನೋ ಮಾಡ್ತಾವ್ರೆ, ಬರೆದು ಬಿಟ್ಟಿದ್ರೆ ಆಗ್ಬಿಡ್ತಿತ್ತಲ್ಲ, ಯೂನಿಫಾರ್ಮ್ ಆಗಿ ಎಲ್ಲರೂ ದುಡ್ಡು ಮಾಡ್ಬಿಡ್ಬೋದಿತ್ತಲ್ಲ ಅನ್ನೋ ಒಂದು ಥಾಟಲ್ಲಿ ಬರ್ದಿರೋದು ಅಷ್ಟೇ. ಅದು ಬಿಟ್ರೆ ನಾವು ಕಾಂಟ್ರವರ್ಸಿಗೂ ಬರ್ದಿಲ್ಲ.
ಈ ಈ ಸಿನಿಮಾವನ್ನು ನೀವೇ ನಿರ್ದೇಶನ, ನೀವೇ ನಿರ್ಮಾಪಕರಾಗಿ ಮಾಡುವಷ್ಟು ಮಟ್ಟಿಗೆ ನಿಮಗೆ ಈ ಸ್ಕ್ರಿಪ್ಟ್ ಬ ಧೈರ್ಯ ಇತ್ತು ನಿಮಗೆ ಮೊದಲು,
ಹಾಂ, ಅಂದರೆ ನಾನು ಹೌದು, ಅದೇ ಮೂಲ ಕಾರಣ.
ಅಥವಾ ಬೇರೆಯವರು ಯಾರೂ ಸಿಕ್ಕಲಿಲ್ಲ ಅಂತ ನೀವು ಮಾಡಿದರೆ?
ಆಮೇಲೆ ಆ ನಿರ್ಧಾರ ತಗೊಳ್ಳೋಕ್ಕೆ ರೀಸನ್ ಏನು ಅಂದರೆ, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಅನ್ನೋದು ಒಂದನ್ನು ಪ್ರೊಡ್ಯೂಸರ್ ಪಿಚ್ಗೆ ಮಾಡಿದ್ದೆ. ಇದು ನೋಡಿದ್ರೆ ನನಗೆ ಅಟ್ಲೀಸ್ಟ್ ಒಬ್ಬ ಸಿಗ್ಬೋದು ಒಂದು ಬಜೆಟ್ ಸಿನಿಮಾ ಮಾಡೋಕ್ಕೆ ಅಂತ, ಹಂಗೂ ಸಿಗಲಿಲ್ಲ. ಅದಾದಮೇಲೆ ಆ ಎಕ್ಸ್ಪೀರಿಯೆನ್ಸ್ ಏನಿತ್ತಲ್ಲ, ಆಗ ನನಗೆ ಅನ್ನಿಸ್ಬಿಡ್ತು, ನನ್ನ ದುಡ್ಡಾಕೆ ರಿಸ್ಕ್ ತಗೊಳ್ಳೋಣ. ಇನ್ನೊಬ್ಬ ಎಲ್ಲೋ ಹೋದಾಗ ತುಂಬ ಟೂ ಡೈರೆಕ್ಟ್ ಮಾತಾಡಿ ಕಳಿಸ್ಬಿಟ್ರು, ನಾವು ನಮ್ಮ ಹೆಂಡ್ತಿದೋ ತಾಯಿದೋ ತಾಳಿ ಅಡ ಇಟ್ಟು ತಂದಿರ್ತೀವಿ ದುಡ್ಡು, ನೀವು ಅಲ್ಲಿ ಇನ್ನೊಬ್ಳ ಜೊತೆ ಮಜಾ, ಅವ್ರಿಗೆ ಯಾವ ಎಕ್ಸ್ಪೀರಿಯೆನ್ಸ್ ಆಗಿದೆಯೋ ಗೊತ್ತಿಲ್ಲ. ಈ ಥರದ್ದೆಲ್ಲ ಹೇಳಿದಾಗ ಥೂ ಬೇಡಪ್ಪ, ಏನಕ್ಕೆ ಆ ಹಿಂಸೆಗಳು ತಡ್ಕೊಳಕ್ಕಾಗಲ್ಲ. ಈಗ ನಾವು ನಮ್ಮ ಮನೆ ದುಡ್ಡು ತಂದು, ಈಗ ನನಗೆ ಗೊತ್ತಾಗಿದೆ ಪೇಯ್ನು, ಆ್ಯಕ್ಚುಯಲ್ ಪೇಯ್ನು. ನಾನು ನಮ್ಮದು ರೈತಾಪಿ ಕುಟುಂಬ, ನಾನು ಮನೇಲಿ ದುಡ್ಡು ತಂದು ಸಿನಿಮಾ ಮಾಡಿದ್ದೀನಲ್ಲ, ಇದು ಒಬ್ಬ ನಿರ್ದೇಶಕ ನಿರ್ಮಾಪಕನ ಜುಗಲ್ಬಂದಿನೂ ಹೌದು.
ಈ ಈ ಮಟ್ಟಕ್ಕೆ ರಿಸ್ಕ್ ತಗೋಬೇಕಾಗಿತ್ತ?
ಇದು ರಿಸ್ಕ್ ಅಂತ ಅನಿಸೇ ಇಲ್ಲ ನನಗೆ. ಅಂದರೆ ಈಗ ನಾನು ಓವರಾಲ್ ಆಗಿ ಮಾರ್ಕೆಟ್ದೆಲ್ಲ ನೋಡಿದಾಗ ರಿಸ್ಕ್ ಅನಿಸುತ್ತೆ, ಬಟ್ ನಾನು ಗೆಲುವನ್ನ ಬೇರೆ ಥರನೇ ತಾಳೆ ಮಾಡ್ತೀನಿ. ಈ ಸಿನಿಮಾದಿಂದನೇ ನನಗೆಲ್ಲ ಆಗ್ಬಿಡ್ಬೇಕು ಅನ್ನೋಷ್ಟು ತುಂಬ ನನಗೆ ಆ ಸಂಕುಚಿತವಾದ ಯೋಚನೆನೇ ಇಲ್ಲ. ಈ ಸಿನಿಮಾ ನನಗೆ ಏನು ಕೊಡ್ಬೋದು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅದು ಕೆಲವೊಬ್ಬರು ದುಡ್ಡಲ್ಲಿ ಅಳಿತಾರೆ, ಇನ್ನು ಕೆಲವೊಬ್ಬರು ಈಗ ಈ ಸಿನಿಮಾ ನೋಡಿ ಅವ್ರಿಗೊಂದು ನಾಲ್ಕು ಅವಕಾಶ, ಇವ್ನಿಗೊಂದು ನಾಲ್ಕು ಅವಕಾಶ. ಈಗ ನನ್ನ ಮ್ಯೂಸಿಕ್ ಡೈರೆಕ್ಟರ್ಗೆ, ನಮ್ಮ ಡಿ ಒ ಪಿಗೆ, ನನ್ನ ಜೊತೆ ಕೆಲಸ, ಸಿನಿಮಾ ಏನೆಲ್ಲ ಹೆಂಗೆಂಗೋ ಏನೇನೋ ಕೊಡುತ್ತೆ ನನಗೆ. ಅವನೊಬ್ಬ ಸಾಂಗ್ ಬರೆಯೋಕ್ಕೆ ಕರಿಬೋದು, ಇನ್ನೇನೋ ಡೈಲಾಗ್ ಬರ್ಸ್ಬೋದು. ಇದು ಆ್ಯಕ್ಚುಲಿ ನಾವು ಸಿನಿಮಾದಿಂದ ಅರ್ನ್ ಮಾಡಬೇಕಾಗಿರೋದು ಇಲ್ಲ, ಸುಮ್ಮನೆ ಅದು ಒಂದು ರೋಲಿಂಗ್ ಬಂದು ಹಿಂಗೆ ಹೋಗ್ಬಿಡುತ್ತೆ.
ಇದರಲ್ಲಿ ಆ್ಯಕ್ಟ್ ಮಾಡಿದ್ರಲ್ಲ, ತುರ್ತು ಪರಿಸ್ಥಿತಿ
ತುರ್ತು ಪರಿಸ್ಥಿತಿ.
ನೋಡಿ, ಈ ತರ ಮಾತಾಡಿದಾಗ ಲೈಫ್ ಅನ್ಸುತ್ತೆ. ಇದು ಗಂಗಾ, ನಾಗವಲ್ಲಿ ಇನ್ನೊಂದಿದೆ.
ಹೌದಾ? ಆದ್ರೆ ದುರ್ದೈವ ಅಂದ್ರೆ ನಿಮಗೆ ನಾಗವಲ್ಲಿ
ಇವಾಗ ಇವರು ಗಂಗಾ ಆಗಿದ್ದಾರೆ.
ಅರ್ಚನಾ ಈಗ ಮಾತಾಡಿದ್ದು ಅವರು ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ಮಾತಾಡೋದು ನಾಗವಲ್ಲಿಯಾಗಿ, ಅದು ಬೇರೆ ಇದೆ.
ಹಾ, ಮೇ ಬಿ ಅಲ್ಲಿ ಎರಡು ಕ್ಯಾರೆಕ್ಟ್ರು.
ನಿರ್ಮಾಪಕರು ಮಾತಾಡ್ತಾರೆ ಈಗ.
ಅಲ್ಲ, ಈ ತರ ಮಾತಾಡುವಾಗ ಇಷ್ಟು ಪ್ಯಾಷನೇಟ್ ಆಗಿ ಇವರು ರೀಸನಿಂಗ್ ನನ್ಗೆ ತುಂಬಾ ಇಷ್ಟ ಆಗುತ್ತೆ.
ಹಂಗೆ ಪೇಮೆಂಟ್ ವಾಪಸ್ ಕೊಟ್ಬಿಡೋಣ ಆಗ್ಬಿಡುತ್ತಲ್ವಾ?
ಏನಾದ್ರು ಹೇಳ್ತಾರೆ ಸದ್ಯಕ್ಕೆ ಅನ್ಸಿಲ್ಲ, ನೋಡೋಣ, ಅನಿಸ್ಬೋದು. ಇದೇ ತರ ಮಾತಾಡಿದ್ರೆ ಅನ್ಸ್ಬೋದು. ಇಲ್ಲ, ಬಟ್ ದುಡ್ಡಿಗೆ ಅಂತ ಮಾಡೋದು ಮಾಡಿಲ್ಲ, ಜೋಕ್ ಮಾಡ್ಬೋದಷ್ಟೇ.
ನನಗೆ ಇದು ಎಕ್ಸ್ಪೀರಿಯನ್ಸ್ ಏನು ಅಂದರೆ, ಇನ್ನು ಯಾವುದೇ ಯಾರೇ ನಿರ್ಮಾ ನಿರ್ಮಾಪಕರು ಬರಲಿ, ನನಗೆ ಆ ಪೇಯ್ನ್ ಗೊತ್ತಾಗ್ಬಿಟ್ಟಿದೆ.
ಬಟ್
ಫಸ್ಟು ನಾನು ಹಂಡ್ರೆಡ್ ಪರ್ಸೆಂಟ್ ಬಳಸ್ಕೋಬೇಕು ಸ್ಕ್ರಿಪ್ಟ್ಗೆ. ಎಷ್ಟು ನಾನು ಏನು ಉಳಿಸ್ತೀನಿ ಅದೇ ನನ್ನ ಅರ್ನಿಂಗು ನಿರ್ಮಾಪಕನಿಗೆ.
ಅದೇ ಸ್ಕ್ರಿಪ್ಟಲ್ಲೇ ಎಲ್ಲವನ್ನು ನೋಡಿ, ಇಲ್ಲಿ ಅದೇ ಬರುತ್ತಾ ಇರೋದು.
ಹ್ಞೂ
ನಿರ್ಮಾಪಕ ಯಾವಾಗ ಸದಭಿರುಚಿಯ ಟ್ರ್ಯಾಕಿಂದ ಆಚೆ ಹೋದ, ಯಾವ್ಯಾವುದೋ ದುಡ್ಡನ್ನು ತಕೊಂಡು ಇಲ್ಲಿ ಬಂದ, ಯಾವ್ಯಾವುದೋ ಆಸೆಯನ್ನು ಇಟ್ಕೊಂಡು ಬಂದ, ಯಾವ್ಯಾವುದೋ ಕೈಯಲ್ಲಿ ಇಟ್ಕೊಂಡು ಬಂದ, ಈ ಲ್ಯಾಂಡ್ ಮಾಫಿ ಎಲ್ಲ ಆದಾಗ ಎಲ್ಲ ಬಂದವರು ಸಿನಿಮಾ ಹಳದ್ ಮಾಡಿದವರು ಅವರೇ.
ಹೌದು ಹ್ಞೂ ಹೌದು ಹೌದು.
ಗೊತ್ತಾಯ್ತು? ಹತ್ತು ರೂಪಾಯಿ ಕೊಡೋದಕ್ಕೆ ಸಾವಿರ ರೂಪಾಯಿ ಕೊಟ್ಟರು.
ಹ್ಞೂ
ಆವಾಗ ಸಾವಿರ ರೂಪಾಯಿ ಅಲ್ಲಿ ಸ್ಟ್ಯಾಗ್ನೆಂಟ್ ಆಯಿತು, ಅದ್ರ ಅದೇ ರೇಟ್ ಮುಂದುವರಿತು.
ಹೌದು,
ಹ್ಮ್
ಈಗ ಬಾರಿ ಬಾಕಿ ಅವ್ರಿಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಮತ್ತೆ ಅವ್ರಿಗೆ ಸಿನಿಮಾ ಅಭಿರುಚಿ ಇರಲಿಲ್ಲ ಅಂತ. ಈ ಅಭಿರುಚಿ ಇದ್ದಾಗ ಮಾತ್ರ ಸಿನಿಮಾ ಮಾಡ್ಲಿಕ್ಕೆ ಸಾಧ್ಯ ಮತ್ತು ಗೆಲ್ಲಿಕ್ಕೆ ಸಾಧ್ಯ. ಅದು ನಿಮ್ಮ ಸ್ಕ್ರಿಪ್ಟು ಅದು.
ಕರೆಕ್ಟ್.
ಖಂಡಿತ.
ಹಾ, ಈಗ ನೀವು ಯಾಕೆ ಈ ಒಂದು ಇಷ್ಟು ಮೊತ್ತದಲ್ಲಿ ಸಿನಿಮಾ ಮಾಡಿ ಮುಗಿಸ್ಲಿಕ್ಕಾಯ್ತು, ಮುಗಿಸ್ಕೊಂಡು ಇಷ್ಟು ಚೆನ್ನಾಗಿ ನೀವು ಮಾತಾಡಲಿಕ್ಕೆ ಒಂದು ಮನಸ್ಸು ಬರ್ತದೆ ನಿಮಗೆ ಅಂತಂದರೆ, ನೀವು ಬೇರೆ ಒಬ್ಬ ಸಿನಿಮಾ ನಿರ್ದೇಶಕರ ನಿರ್ಮಾಣ ಮಾಡಿದಿದ್ರೆ ನೀವು ಇಷ್ಟೊತ್ತು ಇಲ್ಲಿ ಕೂತ್ಕೊಳ್ತೀರಿ.
ಹೌದು, ಖಂಡಿತ ಖಂಡಿತ.
ಆಮೇಲೆ ನನ್ನ ಟೀಮು, ನಾವು ಈ ನಿರ್ಧಾರ ತಗೊಳ್ಳೋಕ್ಕೆ ಎಲ್ಲ ಆಲ್ರೌಂಡ್ರ್ ಇದ್ದೀವಿ. ಇವನು ಎಡಿಟು ಮಾಡ್ತಾನೆ, ಆಮೇಲೆ ಕಥೆಯಲ್ಲಿ ಕೆಲಸ ಮಾಡಿಕೊಡ್ತಾನೆ. ಅಂದರೆ ಅಟ್ಲೀಸ್ಟ್ ನಾನು ಏನು ಹೇಳ್ತೀನಿ ಅನ್ನೋದನ್ನು ಎಫೆಕ್ಟಿವ್ ಆಗಿ ಅರ್ಥ ಮಾಡ್ಕೊತಾನೆ.
ಆಲ್ಮೋಸ್ಟ್ ಏನು ಪೋಸ್ಟ್ಗಳೆಲ್ಲ ಇದೆಯೋ ಅದು ಒಂದು ಸ್ವಲ್ಪ ಬೇಸಿಕ್ ವರ್ಷನ್, ಫೈನಲ್ ಔಟ್ಪುಟ್ ಇದು ಬೇರೆಯವ್ರು ಮಾಡಿರೋದು.
ಹ್ಞೂ.
ಅವರ ಹೆಸರು ಏನು ಹೇಳಿ, ಪ್ರಶಾಂತ್ ಅಂತ ಅವ್ರು ಮಾಡಿರೋದು.
ಪ್ರಶಾಂತ್.
ಒಂದು ಬೇಸಿಕ್ ವರ್ಷನ್, ಒಂದು ಒಂದು ಐಡಿಯಾ ಈ ಥರ ಕ್ರಿಯೇಟ್ ಆಗಬೇಕಂದ್ರೆ ಅದಕ್ಕೆಲ್ಲ ಸಂತೋಷ್.
ಮತ್ತೆ ನನಗೆ ಎಷ್ಟು ಸತ್ಯ ಹೇಳಬೇಕು ಅಂದರೆ, ಈ ಮನುಷ್ಯ ಸಿನಿಮಾ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು, ಅಂದರೆ ಸಿನಿಮಾದ ಬಗ್ಗೆ ನಿಜವಾದ ಆಸಕ್ತಿ ಇದೆ. ಈಗ ಎಷ್ಟೋ ಜನ ಹೊಸಬರು ಬರ್ತಾರೆ, ಅವರಿಗೆ ಸಿನಿಮಾದ ಬಗ್ಗೆ ಒಂದು ಅರ್ಧಂಬರ್ಧ ಯಾವ್ಯಾವುದೋ ಕಾರಣದಿಂದ ಸಿನಿಮಾ ಮಾಡಿದ್ದೇವೆ, ಮಾಡಿ ಮುಗಿಸಿದ್ದೇವೆ, ಈಗ ಬಿಡುಗಡೆ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾರೆ.
ಕರೆಕ್ಟ್.
ಸೊ ಈಗ ನೀವು ಎಕ್ಸ್ಪೀರಿಯನ್ಸ್ಡು ಇವರು, ಈಗ ನಿಮಗಿಬ್ಬರಿಗೂ ಅನಿಸೋದು, ಈಗ ನೀವು ಸಿನಿಮಾ ನೋಡಿದ್ದೀರಿ, ಈ ಸಿನಿಮಾ ಜನರನ್ನು ಮನಸ್ಸನ್ನು ಗೆಲ್ಲುವ ಮಟ್ಟಕ್ಕೆ ಬಹಳ ಪವರ್ಫುಲ್ ಆಗಿ ಕನೆಕ್ಟ್ ಆಗುತ್ತೆ, ಕೆಲಸ ಮಾಡುತ್ತೆ ಅಂತ ಅನಿಸ್ತದೆ.
ಸರ್, ಈಗಿನ ಕಾಲಮಾನದ ಪ್ರಕಾರ ಜನ ಥಿಯೇಟ್ರಿಗೆ ಬಂದರೆ ಒಬ್ಬ ಬಂದು ಸಿನಿಮಾ ನೋಡಿದ್ರೆ ಹತ್ತು ಜನ ಕೇಳ್ತಾನೆ ಸರ್. ಹತ್ತು ಜನದಲ್ಲಿ ಎಂಟು ಜನ ಬಂದೇ ಬಂತ ಬರ್ತಾರೆ, ಅಷ್ಟಂತೂ ಇದೆ ಸಿನಿಮಾ.
ನೀವು ಆಗ ಸಿನಿಮಾದ ಬಹಳ ದೊಡ್ಡ ಶಕ್ತಿಯೇ ಮ್ಯೂಸಿಕ್ ಅಂತಂದ್ರೆ.
ಹೌದು, ಖಂಡಿತ.
ಹೌದು, ಖಂಡಿತ.
ಅದು ಏನಕ್ಕೋಸ್ಕರ ಹೇಳಿದ್ರೆ ಅಂದರೆ, ಫಸ್ಟ್ ನಾನು ಇವಾಗವರೆಗೂ ಸುಮಾರು ಒಂದು ನಾಲ್ಕರಿಂದ ಐದು ಸತಿ ನೋಡಿದ್ದೀನಿ ಸಿನಿಮಾನ. ಅಂದರೆ ಫಸ್ಟ್ ಒಂದು ಲೆಂತ್ ಇತ್ತು, ಅದನ್ನು ನೋಡಿದೆ. ಅದಾದ್ಮೇಲೆ ಒಂಚೂರು ಟ್ರಿಮ್ ಆಯಿತು, ಅದನ್ನು ನೋಡಿದೆ. ಅದಾದ ನಂತರ ಒಂಚೂರು ಮ್ಯೂಸಿಕ್ಕು ಅದು ಇದು ಎಲ್ಲ ಒಂದು ಸ್ವಲ್ಪ ಎಲ್ಲ ಕಂಪ್ಲೀಟಾಗಿ ಆಡಾದ್ಮೇಲೆ ಒಂದ್ಸತಿ ನೋಡಿದೆ. ಕಂಪ್ಲೀಟಾಗಿ ಥಿಯೇಟರ್ ಸೆಟಪ್ಪಲ್ಲಿ ನೋಡಿದ್ದೀನಿ. ಫಸ್ಟ್ ಈ ಸಿನಿಮಾದ ಹೀರೋ ಅಂತ ಹೇಳ್ಬೋದು ಅಂದರೆ ನಿರ್ದೇಶಕರು ಹೌದು, ಅವರೇ ಬರೆದಿರೋದು, ಅವರೇ ಮಾಡಿರೋದು, ಬಟ್ ಅದಕ್ಕೆ ಜೀವ ತುಂಬಿರೋದು ಮ್ಯೂಸಿಕ್ಕು ಸರ್.
ಮ್ಯೂಸಿಕ್.
ತುಂಬಾನೇ ಒಂದು ಆಳವಾದ ಜೀವ ತುಂಬಿದೆ. ನಾನು ಹೆಂಗೆ ಹೇಳಬಲ್ಲೆ ಅಂದರೆ, ಈಗ ಒಂದು ಕೆಲವೊಂದು ಸಿನಿಮಾಗಳಿರುತ್ತೆ, ನೀವು ಆ ಸಿನಿಮಾ ನೋಡಿ ಥಿಯೇಟ್ರಿಂದ ಹೊರಗಡೆ ಬಂದಾಗ ಅದ್ರ ಹಾಡು ಅಥವಾ ಅದ್ರದ್ದು ಮ್ಯೂಸಿಕ್ಕು, ಸಂಗೀತ ಏನೋ ಒಂದು ನಿಮಗೆ ಗುರುಗ್ತಾನೆ ಇರುತ್ತೆ. ಅದು ನೀವು ಅಲ್ಲಿ ಥಿಯೇಟ್ರಿಂದ ಮನೆಗೆ ಹೋಗೋವರೆಗೂ ಗುರುಗ್ತಾ ಇರುತ್ತೆ ಅಟ್ಲೀಸ್ಟ್. ಈ ಸಿನಿಮಾ ಅದಾಗುತ್ತೆ ಸರ್. ಈ ಸಿನಿಮಾದಲ್ಲಿ ಹೊರಗಡೆ ಬಂದರೆ ನನಗೆ ನನಗೆ ಆಲ್ಮೋಸ್ಟ್ ಒಂದು ಎರಡು ದಿನ ನನಗೆ ಲೂಪಲ್ಲಿ ಅಂತ ಪ್ಲೇ ಆಗ್ತಾ ಇದ್ದಿದ್ದು, ಎಸ್ಪೆಷಲಿ ತಾಯಿಯವರ ಕ್ಯಾರೆಕ್ಟರ್ನಲ್ಲಿ ಹಿನ್ನೆಲೆ ಸಂಗೀತ ಬರುತ್ತಲ್ಲ, ಅದು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ.
Jugalbandi ಶಬ್ದವೇ ಮ್ಯೂಸಿಕಲ್ ವರ್ಡ್ ಅಲ್ಲ ಸರ್?
ಹೌದು.
ಸರ್. ಆಮೇಲೆ ಮ್ಯೂಸಿಕ್ ಡೈರೆಕ್ಟ್ರು ನಾವೆಲ್ಲ ರೆಡಿ ಮಾಡಿ ಒಂದು ವಾರ ಟೈ ಹತ್ತು ದಿನ ಟೈಮ್ ತಗೊಂಡ್ರು. ಅದಾದಮೇಲೆ ಕರೆದ್ರು. ನಾನು ಫೀಡ್ಬ್ಯಾಕ್ ಕೊಟ್ಟಿದ್ದೆ, ಸಿನಿಮಾ ಕೊಟ್ಬಿಟ್ಟು ನಾನೇನು ಕೂತ್ಕೊಳ್ಳಿಲ್ಲ ಹೋಗಿ. ಅವ್ರಿಗೆ ಗೊತ್ತಾಗ್ಬಿಟ್ಟಿತ್ತು ಇವ್ರಿಗೆ ಏನೇನು ಬೇಕು ಅನ್ನೋದು. ಸರ್ ನೀವು ಒಂದು ಡ್ರಾಫ್ಟ್ ರೆಡಿ ಮಾಡಿ ಆಮೇಲೆ ನಾವು ಬರ್ತೀವಿ ಅಂತ ಹತ್ತು ದಿನ ಅದನ್ನ ಒಂದು ಹನ್ನೆರಡು ದಿನ ಟೈಮ್ ತಗೊಂಡ್ರು. ಅದಾದಮೇಲೆ ಕರೆದ್ರು, ಬನ್ನಿ ಸರ್ ಅಂತ. ನಾನು ನನ್ನ ಇಮ್ಯಾಜಿನೇಷನ್ ಏನಿತ್ತಲ್ಲ ಅದನ್ನು ಮೀರಿ ಮಾಡಿಕೊಟ್ಟಿದ್ರು. ಈಗ ನನ್ನ ಕತೆ ನಾನು ಮ್ಯೂಸಿಕ್ಕಾಗಿ ಯೋಚನೆ ಮಾಡೋಕ್ಕಾಗಿರಲ್ಲ, ನಾನು ಸೀನಾಗಿ ಓವರಾಲ್ ಕತೆ ಹೆಂಗೆ ಹೋಗ್ಬೇಕು ಅಂತ ಯೋಚನೆ ಮಾಡಿರ್ತೀನಿ. ಬಟ್ ಅವ್ರು ಮ್ಯೂಸಿಕ್ ಆ್ಯಡ್ ಮಾಡಿದ್ಮೇಲೆ ನನಗನ್ನಿಸ್ತು ಇದು ಲಿಫ್ಟ್ ಆಗಿದೆ ಸಿನಿಮಾ ಅಂತ.
ಸನ್ ಹಾಂ ಹೇಳಿ
ಅದಾದಮೇಲೆ ಸಣ್ಣ ಪುಟ್ಟದು ಬದಲಾವಣೆ ಮಾಡ್ಕೊಂಡು ಫೈನಲ್.
ಸಂತೋಷ್, ಇಷ್ಟು ವರ್ಷ ನೀವು ಇವರನ್ನು ಒಟ್ಟಿಗೆ ಎಷ್ಟು ಸುಮಾರು ವರ್ಷ ಇದ್ದೀರಲ್ಲ, ಇವರ ಸಿನಿಮಾ ಫ್ಯಾಷನ್ ನಿಜವಾಗಿ ಬಹಳ ಗಟ್ಟಿಯಾಗಿದೆ ಅಂತ ಅನಿಸ್ತದೆ.
ಹಾಂ, ಸುಮಾರು ವರ್ಷ ಆಯ್ತು. ಹಾಂ, ಖಂಡಿತವಾಗ್ಲೂ ಗಟ್ಟಿಯಾಗಿದೆ ಸರ್. ನಾವು ಏನೇ ಮಾಡಿದ್ರು ಏನೇ ಇದ್ರು ಸಿನಿಮಾ ಹೋಲ್ಸ್ ಹೋಲಿಸ್ಬಿಟ್ಟೆ ಮಾತಾಡೋದಾಗಿರಲಿ, ಎಸ್ಪೆಷಲಿ ನಿಮ್ಮ ಇಂಟರ್ವ್ಯೂಗಳನ್ನ ನಾವು ಒಟ್ಟಿಗೆ ಸಿನಿಮಾ ಸೀರಿಯಲ್ ಒಂದು ಹಾಕಿರೋ ಒಂದು ಹಾಕ್ಯಾರ ಅಂತ ಅಂದರೆ ಎಲ್ಲರ ಇಂಟರ್ವ್ಯೂನ ಫಾಲೋ ಮಾಡ್ತಾರೆ. ಈಗ ನಮ್ಮೊಂದು ಆಸೆ ಇರೋ ನಾವು ಇಂಟರ್ವ್ಯೂ ಮಾಡಬೇಕು ಅಂತ. ನಾವು ನಿಮ್ಮನ್ನೇ ನೋಡ್ತಿದ್ವಿ, ನಮ್ಮ ಜೊತೆ ಮಾತಾಡ್ತಾರಲ್ಲ ಅಂತ.
ಅಯ್ಯೋ
ನಾವಿಬ್ರು ಬೆಳಗ್ಗೆ ಹೇಳೋದು, ಈಗ Ganapathi ಬರ್ತಾರೆ ಅಂತ ನಾವು ಅಷ್ಟು ಅಂದ್ರೆ ಈ ಜರ್ನಿ ಮೆಮೊರಿ ಭಾಳ ಇದೆ ಸರ್.
ಆಮೇಲೆ ನಿಮ್ಮ ಪದ ಬಳಕೆ ನನಗೆ ತುಂಬ ಇನ್ಸ್ಪೈರ್ ಮಾಡಿದೆ. ನೀವು ಕೆ ಜಿ ಎಫ್ ಸಿನಿಮಾ ಬಂದಾಗ ಒಂದು ಮಾನದಂಡ ಅಂದ್ಬಿಟ್ಟು ಒಂದು ಪದ ಯೂಸ್ ಮಾಡಿದ್ರೆ, ಅಂದರೆ ಕಮರ್ಷಿಯಲ್ ಸಿನಿಮಾನ ಅಳೆಯೋದಕ್ಕೆ ಈ ಸಿನಿಮಾ ಮಾನದಂಡ. ಕೆ ಜಿ ಎಫ್ ಕಮರ್ಷಿಯಲ್ ಸಿನಿಮಾನೇ, ಬಟ್ ಅದನ್ನು ಒಂದು ಮಾನದಂಡವಾಗಿ ಇಟ್ಕೊಂಡು ಸಿನಿಮಾ ಮಾಡಬೇಕು. ಕಮರ್ಷಿಯಲ್ ಸಿನಿಮಾಗಳನ್ನ ಸುಮ್ಮನೆ ಐಟಮ್ ಸಾಂಗು, ಸುಮ್ಮನೆ ಫೈಟು, ಸುಮ್ಮನೆ ಡೈಲಾಗಲ್ಲ. ಅಂದರೆ ಒಂದು ಒಂದು ಸಿನಿಮಾನ ಮಾನದಂಡ ಮಾಡ್ಬೋದು ಆ ಕ್ಯಾಟಗರಿ ಆಫ್ ಸಿನಿಮಾಗೆ ಅಂತೆಲ್ಲ ಹೇಳಿದಾಗ ಅವೆಲ್ಲ ಬೇರೆಯೇ ನಮಗೆ ಅದು ತುಂಬ ನಮಗೆ ನಾಲೆಡ್ಜ್ ಕೊಡುತ್ತೆ. ಅಂದರೆ ಒಂದು ಸಿನಿಮಾನ ಯಾವ ರೀತಿ ನೋಡಬೇಕು, ಹೆಂಗೆ ಹೋಲಿಸ್ಕೋಬೇಕು, ಈ ಥರದ್ದು ಈ ಥರದ್ದು ತುಂಬ ಇದೆ ನಿಮ್ಮದು. ನೀವು ಮಾ
ಆ್ಯಂಡ್ ಇದೇ ಸಂದರ್ಭದಲ್ಲಿ ನಾನು ಹೇಳಲೇಬೇಕಾದ್ದು, ನನ್ನ ರಮ್ಯ ಚಿತ್ರಕಾಲ ಬಂದಾಗ ರೂಪತಾರದಲ್ಲಿ ಸರ್ ನನ್ನ ಬಗ್ಗೆ ಬರೆದಿದ್ದರು. ಆ್ಯಂಡ್ ಯೂಟ್ಯೂಬ್ನ ನನ್ನ ವಿಡಿಯೋಗಳು ವೈರಲ್ ಆದ ಟೈಮ್ನಲ್ಲೂ ಸರ್ ನನ್ನ ಬಗ್ಗೆ ಆರ್ಟಿಕಲ್ ಬರೆದಿದ್ದು.
ಅಯ್ಯೋ,
Thank you so much.
ಅರ್ಚನೆ ಬಗ್ಗೆ ಒಂದು ಬೇರೆ ಥರದ ಮಾತಾಡ್ಬೇಕು ನಾನು.
Super
sir. ಆಮೇಲೆ JugalBandi ಎಲ್ಲರೂ ತುಂಬ ಎಫೆಕ್ಟಿವ್ ಆಗಿ ಯೂಸ್ ಆಗಿಬಿಟ್ಟಿದ್ದಾರೆ ಸಿನಿಮಾಗೆ. ನನ್ನ ಪ್ರಕಾರ ಹೇಳೋದಾಯ್ತು, ನಾನು ನಾನು ನನಗೆ ಅನಿಸಿತ್ತು, ಬಟ್ ಅದು ಪದೇ ಪದೇ ಪ್ರಮಾಣ ಮಾಡಿ ಹೇಳಿದ್ದು. ನಾನು ಬೇರೆ ಬೇರೆ ಪ್ರಯತ್ನಗಳು ಮಾಡೋಕ್ಕೆ ಹೊರಗಡೆ ಹೋದೆ. ಕನ್ನಡದಲ್ಲಿ ತುಂಬ ಪ್ರಯತ್ನ ಮಾಡಿದೆ ಒಂದು ಪ್ರೆಸೆನ್ಸ್ ಅರ್ಧ ಅರ್ಧ ತಗೊಬರೋಣ ಅಂತ. ಇಲ್ಲೆಲ್ಲ ಆಗಲಿಲ್ಲ. ಅದಾದಮೇಲೆ ಹೊರಗಡೆ ಹೋದೆ. ತೆಲುಗುಲಿ ಒಂದು ಆಂಧ್ರ ಪ್ರದೇಶದಲ್ಲಿ ಒಂದು ತಿಂಗಳಿದ್ದು ಅಲ್ಲಿ ದೊಡ್ಡ ದೊಡ್ಡವ್ರಿಗೆಲ್ಲ ಸಿನಿಮಾ ತೋರಿಸ್ತೆ. ಅವರೆಲ್ಲ ಹೇಳಿದಾಗ ಅನಿಸಿದ್ದು ಕ್ಯಾರೆಕ್ಟರೈಸೇಷನ್ ಬಗ್ಗೆ. ಅಂದರೆ ಎಲ್ಲರೂ ಅವರವರು ಸೂಪರಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. ನಾನು ಓವರಾಲಾಗಿ ನಾನು ಯೋಚನೆ ಮಾಡಿದಾಗ ಮಾನಸಿ ಸುಧೀರ್ ಅವರು ಇಲ್ಲಿವರೆಗೂ ಏನು ಮಾಡಿದ್ದಾರೆ, ಇದ್ರ ನಂತರದ್ದು ಇದರಲ್ಲಿ ನನಗೆ ಎಫೆಕ್ಟಿವ್ ಆಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಅರ್ಚನ್ ಅವ್ರದ್ದು, ಸಂತೂರು ಇವ್ರದ್ದು, ಯಶ್ ಶೆಟ್ಟಿ ಅವ್ರದ್ದು, ಎಲ್ಲ
ಹೇಳೋದು ಬಿಟ್ಬಿಟ್ರಿ ಅರ್ಚನಾ ಅವರು.
ಹೇಳಿದ್ರಿ.
ಅವರೇ ಫಸ್ಟ್.
ಏ ಅರ್ಚನೆ ಹೇಳಿದ್ರೆ ನಿಮ್ಮ ಹೆಸರು ಹೇಳಿ.
ಎಲ್ಲರ ಅಷ್ಟು
ಹೌದಾ?
ಹಾಂ,
ಎಫೆಕ್ಟಿವ್ ಆಗಿ ಸಿನಿಮಾಗೆ ಯೂಸ್. ಆಮೇಲೆ ನಾನು ಅಷ್ಟೇ ಯೂಸ್ ಮಾಡ್ಕೊಂಡಿದ್ದೀನಿ ನನ್ನನ್ನು.
ಏನೇ ಆದರೂ ಅವ್ರು ಎಷ್ಟೇ ಜಗಳ ಮಾಡಿಕೊಂಡ್ರು
ಹ್ಞೂ
ಒಬ್ಬರು
ಪಾರಸ್ಪರಿಕವಾದಂಥ ಒಂದು ಮತ್ತು ಒಳ್ಳೆ ಸ ಇದಿದೆ.
ಕರೆಕ್ಟ್.
ಇಲ್ಲ, ಅವರು ಫೋನ್ ಮಾಡಿದ್ದೆ, ಒಬ್ಬರೇ ಬಂದ್ಬಿಟ್ಟಿದ್ದಾರೆ ಲೊಕೇಶನ್ ಕಳಿಸಿದ ತಕ್ಷಣ. ನನಗೆ ಅದೇ ದೊಡ್ಡ ಆಶ್ಚರ್ಯ.
ನಿಮ್ಮ ಮೇಲೆ ಅಷ್ಟು ನಂಬಿಕೆ ಇದೆ.
ನನ್ನ ಪರಿಚಯನೇ ಇಲ್ಲ ನಮಗೆ
ನನ್ನ ಮೇಲೆ ನನ್ನ ನಂಬಿಕೆ.
ವೆರಿ
ಎಲ್ಲ ಬಿಡಿ, ಅಲ್ಲಿ ಹೋಗ್ಬೇಕಂತ ಕಾಲ್ ಮಾಡೋರು.
ಹೌದು, ಮುಗಿಸಿ ಒಂದ್ ಮೀಟಿಂಗ್ ಆಗಿದ ತಕ್ಷಣ ಒಂದು ಇನ್ಫಾರ್ಮೇಶನ್ ಕೊಡ್ಬೇಕಲ್ವಾ, ಮ್ಯೂಚುವಲ್ ಒಬ್ರು ಗೊತ್ತಿರೋರ್ಗೆ ನಾನು ಇಂಥವ್ರನ್ನ ಮೀಟ್ ಮಾಡಿದೀನಿ, ನಿಮ್ಗೆ ಗೊತ್ತು, ನಿಮ್ಮ ಹೆಸರು ಅವ್ರು ಎರಡು ಮೂರು ಸಲ ಮೆನ್ಷನ್ ಮಾಡಿದ್ರು ಗೊತ್ತಾ?
ಅವರು ಇವರು ಆಕ್ಚುಲಿ ಹೇಳಿದ್ದೇನಂದ್ರೆ ಸರ್, ನರೇಟ್ ಮಾಡ್ಬೇಕಾದ್ರೆ ನಮ್ಮ ಕ್ಯಾರೆಕ್ಟರ್ ಸರ್ ನೀವು ಬನ್ನಿ, ನಿಮ್ಮ ಆಪೋಸಿಟ್ ಕ್ಯಾರೆಕ್ಟರ್ ಮಾಡ್ತಾರಲ್ಲ ಅವ್ರು ಬರ್ತಾರೆ, ಯಾರು ಬರ್ತಾರೆ ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ.
ನನಗೊಂದು ಬಂದ್ಮೇಲೆ ಅಶ್ವಿನ್ ಗೊತ್ತಾಯ್ತು.
ನಾನು ಹಿಂಗೆ ಒಳಗಡೆ ಹೋಗ್ತೀನಿ, ಅರ್ಚನಾ ಕೂತಿದ್ದಾರೆ ಅಲ್ಲಿ, ಅರ್ಚನಾ ಅಂತ ನಾನು ಅರ್ಚನಾ ಅಂತ ಅವರು ಅಲ್ಲಿ ಓಕೆ ಅಂತ ಆಮೇಲೆ ಕೂತು ಕೇಳಿ ಹೊರಗಡೆ ಬಂದು ಡಿಸ್ಕಸ್ ಮಾಡಿ ನಾವು ಓಕೆ ಫೈನ್ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟಿದ್ದು. ಆಮೇಲೆ ಹಂಗಾಗಿ ಸಿನಿಮಾ ಆಯ್ತು ಮುಂದಕ್ಕೆ.
ಸರ್. ಆಮೇಲೆ ಇನ್ನೊಂದು
ನೀವು ದಿವಾಕರ್ ಅವರು ಸಿನಿಮಾ ಮೇಲೆ ಅಷ್ಟೊಂದು ಪ್ರೀತಿ ಅಂತ ಹೇಳಿದ್ರು, ಅದಕ್ಕೆ ನಾವು ಪ್ಲಾನ್ ಮಾಡ್ಕೊಂಡು ಸರ್.
ಈಗ ಇಪ್ಪತ್ತ ಒಂಬತ್ತನೇ ತಾರೀಕು ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಗೆ ಪ್ರೀಮಿಯರ್ ಶೋ ಇಟ್ಟಿದ್ದೀವಿ ಮಿರಾಜ್ ಸಿನಿಮಾದಲ್ಲಿ. ಭಾರತದಲ್ಲೇ ಯಾರೂ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಗೆ ಪ್ರೀಮಿಯರ್ ಶೋ ಮಾಡಿಲ್ಲ, ನಾವು ಮಾಡೋಣ. ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಿಂದ ಮಾಡಿದ್ದು ಮಾಡೋಣ.
ನಮ್ಮ ಸಿನಿಮಾದಿಂದ ಶುರು ಆಗಲಿ ಅಂತ ಪ್ಲಾನ್ ಮಾಡ್ತೀವಿ.
ಸರ್. ಅದೊಂದೇ ಅಲ್ಲ ಅದೊಂದೇ ಅಲ್ಲ ಈ ಸಂದರ್ಭದಲ್ಲಿ ಒಂದು ಹೇಳ್ಬೋದು ಹೇಳ್ಬೋದಲ್ವಾ ಸರ್, ನಮ್ಮ ಚಿತ್ರದ ಟ್ರೈಲರ್ ಇದೆಯಲ್ವ, ಟ್ರೈಲರ್ ಇವತ್ತು ಲಾಂಚ್ ಆಗ್ತಾ ಇದೆ.
ಒಳ್ಳೆ ಕೆಲಸ. ಹಾಂ,
ಇವತ್ತು ಸಂಜೆ ಐದು ಗಂಟೆ ಆರು ಗಂಟೆ ಸಮಯದಲ್ಲಿ ಲಾಂಚ್ ಆಗ್ತದೆ. ಇವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸಗಳು ಮಾಡ್ಕೊಂಡು ಬಂದಿದ್ದ ಕಾರಣಕ್ಕಾಗಿ ಇವರು ಇವತ್ತು ಒಂದು ಆನ್ ಸ್ಟೇಜಲ್ಲಿ ಒಂದು ಸುಮಾರು ಒಂದು ಐವತ್ತು ಜನ ಅಸಿಸ್ಟೆಂಟ್ ಡೈರೆಕ್ಟರ್ ಸೇರಿ ನಮ್ಮ ಚಿತ್ರದ ಟ್ರೈಲರ್ನ ರಿಲೀಸ್ ಮಾಡ್ತಿದ್ದಾರೆ. ಅವ್ರ ಕಡೆಯಿಂದ ಲಾಂಚ್ ಆಗ್ತದೆ. First time in the history ಅಂತ ಹೇಳ್ಬೋದು.
beautiful, ಹೌದು,
ಅಂದ್ರೆ ಇದು ಒಂದು
ಹಾಗಾಗಿ ಸಿನಿಮಾನು ಅವರಿಗೆ ಫಸ್ಟ್ ತೋರಿಸೋಣ. ಅಂದ್ರೆ ಒಂದು ಸಿನಿಮಾ ಸೋಲಕ್ಕೆ ಕಾರಣ ಏನು, ಯಾಕೆ ಸೋಲ್ತಿದೆ ಅಂದ್ರೆ ಎಲ್ಲರೂ ಸೇರಕ್ಕೆ ಒಂದು ಜಾಗ ಬೇಕಾಗಿತ್ತು. ಇಲ್ಲಿಂದ ಶುರುವಾಗಲಿ, ಪ್ರತಿ ಸಿನಿಮಾನ ಅಸಿಸ್ಟೆಂಟ್ ನಾವು ಡೆಡಿಕೇಟ್ ಮಾಡೋಣ ಅಂದ್ರೆ ಅದರಲ್ಲಿ ಇನ್ನೂ ಬೆನಿಫಿಟ್ ಆಯ್ತು. ಈಗ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಅಲ್ಲಿ ಬಂದ್ರೆ ಮುನ್ನೂರು ಜನ ಮುನ್ನೂರು ಸಿನಿಮಾ ಲೆಕ್ಕ. ಸೊ ಒಳ್ಳೆ ಪಾತ್ರ ಇದ್ರೆ ಅವರೇ ಕ್ಯಾಶ್ ಮಾಡ್ತಾರೆ.
ಒಬ್ರಿಗೆ ಅವ್ರೊಂದು ಕತೆ ಬರೀತಾರೆ, ಇವ್ರಿಗೆ ಇಷ್ಟ ಆದರೆ
ಈಗ ನಾವು ಒಬ್ಬ ಪಾತ್ರ ಆಗಿ ನಾವು ಒಂದು ಕ್ಯಾಶ್ ಮಾಡಿದ್ರೆ ನಾವು ಆಡಿಷನ್ಗೆ ಹೋಗೋದು, ಆಡಿಷನ್ ಮಾಡೋ ಸಿನಿಮಾ ತೋರಿಸ್ಕೊಂಡು ನಮಗೆ ಮಾಡ್ತೀವಿ ಅಂತ.
ಹೌದು,
very good,
ಎರಡು ವರ್ಷ ಎರಡು ವರ್ಷ ಸಿನಿಮಾ ಆಯಿತು, ಅಲ್ಲಿ ವಿನಿಮಯ ಆಗುತ್ತೆ, ಕ್ಯಾರೆಕ್ಟರ್ ವಿನಿಮಯ ಆಗುತ್ತೆ, ಆರ್ಟಿಸ್ಟ್ಗಳು ಸಿಗ್ತಾರೆ, ಸಿಂಗರ್ ಸಿಗ್ತಾರೆ.
ಗುಡ್.
ಆ ಮುನ್ನೂರು ಜನನು ಮೂರು ದಿವಸ ಚೆನ್ನಾಗಿ ಅವ್ರ ಸಿನಿಮಾ ಚೆನ್ನಾಗಿದ್ದು ನಾಲ್ಕು ಜನರಿಗೆ ಹೇಳಿದ್ರೆ ಮೂರು ದಿನ ಥಿಯೇಟ್ರಲ್ಲಿ ಉಳ್ಕೊಳ್ಳುತ್ತೆ. ಸೋಮವಾರದಿಂದ ಅಟ್ಲೀಸ್ಟ್ ಆಡಿಯನ್ಸ್ ಬರ್ತಾರೆ. ಪ್ರತಿ ಶುಕ್ರವಾರ ಭಾನುವಾರ ಹೊಸೊಬ್ಬರ ಮೀಡಿಯಂ ಒಂದು ಅಳಕ್ ತಪ್ಪುತ್ತೆ. ಇದೆಲ್ಲ ನಾವು ಹೋಗ್ಬೇಕಂದ್ರೆ ಹಿಂಗೆ ಆಗ್ಬೇಕು ಅಂತ ಈ ಪ್ಲಾನ್ ಮಾಡಿದ್ವಿ.
correct correct, ಸರಿ,
ಇದೆಲ್ಲ ಲಾಭಗಳು. ಬಟ್ ನಾನು ನಾವು ಮಾಡಬೇಕಾದ್ರೆ ನಮ್ಗೆ ಅನಿಸಿತ್ತು, ನಮ್ಗೆ ಇನ್ನೂರು ರೂಪಾಯಿ ಒಂದು ಸಿನಿಮಾ ಟಿಕೆಟ್ ಇನ್ನೂರು ರೂಪಾಯಿ, ಅಟ್ಲೀಸ್ಟ್ ಪ್ರೀಮಿಯರ್ ಶೋ ಕರೆದ್ರೆ ಹೋಗಿ ನೋಡ್ಕೋಬೋದಲ್ಲ, ಇನ್ನೂರು ರೂಪಾಯಿ ಬೇರೆ ಯೂಸ್ ಮಾಡಿ. ಅಂದರೆ ನಾವು ಸುಸ್ಥಿತವಾಗಿದ್ರೂ ನಾವು ಅಪ್ಪ ಮಗಂದೇನೋ ಒಂದು ಇದ್ದೇ ಇರುತ್ತೆ ಯಾವಾಗಲೂ, ನಾವು ಪದೇ ಪದೇ ದುಡ್ಡು ಕೇಳೋಕ್ಕಾಗಲ್ಲ, ಈ ಥರದ್ದೆಲ್ಲ ಇರುತ್ತಲ್ಲ, ಆಗ ಅನ್ಸೋದು.
ಒಂದು ಎಮೋಷನಲ್ ಸೀನ್ ಅಂದ್ರೆ ಸರ್, ಮೊನ್ನೆ ಅಷ್ಟೇ ಎಲ್ಲ ಹಲವಾರು ಸಹಾಯಕ ನಿರ್ದೇಶಕರುಗಳಿಗೆ ಕರೆ ಮಾಡಿದ್ರು, ಕಾಲ್ ಮಾಡಿ ಈ ತರ ಒಂದು ನಮ್ಮ ಟ್ರೈಲರ್ ಲಾಂಚ್ ಇವೆಂಟ್ ಇದೆ ಬನ್ನಿ ಅಂತ. ಇವರು ನಾನು ನಾನು ವರ್ಕ್ ಮಾಡಿರೋ ಒಂದಷ್ಟು ಸಿನಿಮಾಗಳ ಅಸಿಸ್ಟೆಂಟ್ ಡೈರೆಕ್ಟರ್ ನಂಬರ್ ಕೊಟ್ಟಿದ್ದೆ. ಇವರೇ ಫೋನ್ ಮಾಡಿ, ಖುದ್ದಾಗಿ ಇವರೇ ಫೋನ್ ಮಾಡಿ ಈ ತರ ಬರಬೇಕು ಅಂತ ಹೇಳಿದ್ರು. ಅವರನ್ನು ನಂಗೆ ರಿಟರ್ನ್ ಮಾಡಿ, ಸರ್ ಒಬ್ಬ ಡೈರೆಕ್ಟರ್ ಫಸ್ಟ್ ಟೈಮ್ ಕರೀತಿದ್ರು ಸರ್ ನನಗೆ, ಒಬ್ಬ ಡೈರೆಕ್ಟರ್ ಫಸ್ಟ್ ಟೈಮ್ ಲೈಫಲ್ಲಿ ಕರೀತಿದ್ರು ಸರ್, ಬಂದೇ ಬರ್ತೀನಿ ಸರ್, ನಾನು ಬಂದೇ ಬರ್ತೀನಿ,
ನಾವ್ ಯಾಕೆ ಬರ್ಬೇಕು? ನಮ್ಮ ಕೆಲಸ ಕೇಳ್ತಾರೆ
ವೆರಿ ವೆರಿ ಗುಡ್.
ನಾನು ಬಂದೇ ಬರ್ತೀನಿ ಸರ್, ನಾನು ಶೂಟಿಂಗ್ ಇದ್ರೆ ಕ್ಯಾನ್ಸಲ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದಾರೆ. ಅದೊಂದು ನಮಗೆ ಒಂಥರ ಎಮೋಷನ್ ಅದಲ್ಲಿ ಅಲ್ಲ
ಶೂಟಿಂಗ್ ಇದ್ರೆ ಕ್ಯಾನ್ಸಲ್ ಮಾಡ್ಕೊ.
ಅಲ್ಲ, ಅವ್ರು ಯಾರೋ ಕೇಳ್ತಿದ್ರು, ಅವ್ರಿಂದ ಯಾರೋ ಇನ್ಯಾರೋ ಕೇಳ್ತಿದ್ರು
ಹೇಳಿದ್ದಾರೆ, ಶೂಟಿಂಗ್ ಇದ್ರು ಕ್ಯಾನ್ಸಲ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದಾರೆ. ನಾನು ಹೋಗಲ್ಲ ಅವತ್ತು, ರಜೆ ಹಾಕ್ತೀನಿ, ಬೇಕಾದ್ರೆ ಬರ್ತೀನಿ.
ನಿಮ್ ಕೈ ಲಾಂಚ್ ಮಾಡ್ತೀವಿ ಅಂತ. ಸರ್ ಜೋಕ್ ಮಾಡ್ತಿಲ್ಲ ಸರ್, ನಾವ್ ಯಾಕೆ ಸರ್ ನಿಮ್ಗೆ ಯಾರು ಕೇಳ್ತಾರೆ ಅವರು?
ಇಲ್ಲ ಇಲ್ಲ, ಗೊತ್ತಾಯ್ತು.
ಪಾಪ ಹೆಂಗೆ ಇಲ್ಲ ಬನ್ನಿ ಇರುತ್ತೆ ಅಂತ.
ನಾವು ಒಂದು ಒಂದು ಮುನ್ನೂರು ಜನ ಜೊತೇಲಿ ಬರಬೇಕು, ನಾನು ನೋಡ್ಬೇಕು ಆ ಕ್ರೌಡ್ನ.
ಹೌದು ಹೌದು
ನಾನು ಎಕ್ಸಾಂಪಲ್ ಸೋಲ್ತೀನೋ ಗೆಲ್ತೀನೋ ಗೊತ್ತಿಲ್ಲ, ನನ್ನ ಸಿನಿಮಾ ನನಗೆ ಒಂದು ಕಾನ್ಫಿಡೆಂಟ್ ಇದೆ, ನಾನು ಎಲ್ಲೂ ಕಾಪಿ, ಅವರೆಲ್ಲ ಭಾಷೆದನ್ನು ನೋಡ್ತಾರೆ, ಅವ್ರಿಗೆ ನನ್ನ ಯೋಗ್ಯತೆ ಗೊತ್ತಾಗಿ ಹೋಗ್ಬಿಡ್ಲಿ,
ಹೌದು.
ಸತ್ಯ, ಅಲ್ಲೇ ನಿರ್ಧಾರ ಆಗುತ್ತೆ.
ನಿರ್ಧಾರ ಮಾಡ್ಬಿಡ್ಲಿ ಅನ್ನೋದು ಓಪನ್ ಅಷ್ಟೇ. ನಾನು ಸೋಲ್ಲ ಅಕ್ಸೆಪ್ಟ್ ಮಾಡ್ಕೊಬಿಡ್ಬೇಕು, ಅವ್ರು ಹೇಳಿದ್ರ ತಗೋಬೇಕು, ನನಗೆ ಆ ಕಾನ್ಫಿಡೆಂಟ್ ಇದೆ.
ಅದಕ್ಕೆ ಇಪ್ಪತ್ತೊಂಬತ್ತು ಲಕ್ಷ ನಾವೇ
ನಾನು ಎಕ್ಸಾಂಪಲ್ಲು ಅವ್ರ ಸಿನಿಮಾ ಮಾಡಬೇಕು ಬೇಡ ಎಲ್ಲ ನಾವು ಅದಕ್ಕೆ.
ಅರ್ಚನಾ, ಕೊನೆಯದಾಗಿ ಏನು ಹೇಳ್ತೀವಿ? ನೀನು ಹೇಳಿದಾಗಲೇ ಪ್ರಚಾರ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ನೋಡಿ ಇವಾಗ ಲಾಸ್ಟ್ ಅಲ್ಲಿ ಮಾತಾಡೋದಲ್ಲ, ಈ ತರ ಬಿದ್ದಿದ್ದು ನಾನು. ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ಗೊತ್ತು.
ಏ ಏ ಏ ಏ
ಸಿನಿಮಾ ಸಿನಿಮಾ
ಎಲ್ಲಿ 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 ಏನಾಯ್ತು?
ಅಲ್ಲ, ಆವಾಗ ದುಮ್ಕೋದ್ರೆ ದುಮ್ಕೋಕೆ ಹೆದರಿಕೆ ಆಗಿತ್ತು, ಈಗ ಇವ್ ನಾನೇ ಬಿದ್ದೆ ಅಂತ ಹೇಳ್ಬಿಟ್ರು.
ಎಕ್ಸಾಜರೇಟೆಡ್ ಎಕ್ಸಾಂಪಲ್ ಇಲ್ಲ, ಬಟ್ ತುಂಬಾ ಏನ್ ಗೊತ್ತಾ, ಮಾತಲ್ಲಿ ಸ್ವಲ್ಪ ಹೊರಟಿದ್ದಾರೆ ಬಿಟ್ರೆ ಆ, ತುಂಬಾ ನಾಲೆಜ್ ಇದೆ ಅವ್ರಿಗೆ. ಹಾ, ನಾನೇ ಹೇಳಿದ್ದು ಸ್ವೀಟು, ನಾನೇ ಹೇಳಿದ್ದು ಹಲ್ಸ್ಕೊಂಡ್ ತರ ಇದೆ ಸ್ವಲ್ಪ. ಬಟ್ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಟೈಮ್.
ಲೋಕಕ್ಕೆ ಹೋಗಿ ಬಿಡುತ್ತಾ.
ಹೌದೌದು, ಆಗ ನಾವೆಲ್ಲ ಹಾಗಲಕಾಯಿ.
ಮೈಸೂರು ಪಾಕ್.
ಸರ್, ಎಲ್ಲರಿಗೂ ಒಳ್ಳೇದಾಗ್ಲಿ.
Sir, thank you
Thank you sir.
Wish all the best.
sir, thank you
ಒಂದು ಹೊಸ ರೀತಿಯಲ್ಲಿ ನಾವು ಕೂತು ಮಾತಾಡಿದ್ದೇವೆ.
Thank you so much. ಹೌದು
ಬಹುಶಃ ಈ ಸಿನಿಮಾಕ್ಕೆ ಕೊಟ್ಟಂತ ಒಂದು ಆದ್ಯತೆ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ನೀವು ಒಂದು ಹೊಸ ರೀತಿಯಲ್ಲಿ ಸಿನಿಮಾ ಮಾಡುವ ಪ್ರಯತ್ನ ಮಾಡಿದ್ದೀರಿ. ಹಾಗಾಗಿ ನಾವು ಒಂಚೂರು ಕೂತ್ಕೊಂಡು ಮಾತಾಡುವ ಬದಲು ನೆಲಕ್ಕೆ ಆರಾಮಾಗಿ ಕುರ್ಚಿಯಲ್ಲಿ ಕೂತ್ಕೊಂಡು ಮಾತಾಡಿ ಜನ ನೀವು ಬನ್ನಿ ಥಿಯೇಟ್ರಿಗೆ ಅಂತ ಹೇಳೋದಕ್ಕಿಂತ ಇನ್ನು ಹೆಚ್ಚು ವಿನಯದಲ್ಲಿ ಹೌದು ಬನ್ನಿ ಅಂತ
ನಾನು ಒಂದು ಕೆಳಗಿಂದ ಬನ್ನಿ ಅಂತ ಕೇಳ.
ಹೌದು.
ಕರೆಯೋಣ ಅಂತ. ಸೊ ಎಲ್ಲರಿಗೂ
thank you sir, thank you,
Thank you so much
Archana, wish all the best. Thank you.
thank you sir, thank you.
thank you sir.